DKಗೆ MLAಗಳ ಬೆಂಬಲನೇ ಇಲ್ಲ, ಯಾರಿದ್ದಾರೆ ಅಂತ ಕೇಳಿದ್ರು. ಮತ್ತೆ ನೀವು ಸಡನ್ನಾಗಿ 2 ದಿನದಿಂದ ಸಿದ್ದರಾಮಯ್ಯನವರು ಡಲ್ ಔಟವ್ರೆ, ಡಲ್ ಆಗೌಟವ್ರೆ. ಇಲ್ಲ, ಒಂದೇ ನಿಮಿಷ ಮಧು, ಡೀಲ್ ಆದಮೇಲೆ ಡಲ್ ಆಗಿರೋದು. ಆ ಡೀಲು ಡಲ್ಲು ಎರಡು ಸೈಮಲ್ಟೇನಿಯಸ್ ಆಗೈತೆ. ಮತ್ತೆ ಅವ್ರು ಏನು ಹೇಳಿದ್ರು? ಇಷ್ಟು ದಿನದಿಂದ ಏನು ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು? 5 ವರ್ಷ ಮುಂದಿನ ಎಲ್ಲ 2 ಬಡ್ಜೆಟನ್ನು ನಾನೇ ಮಂಡನೆ ಮಾಡ್ತೀನಿ, 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದರು. MLAಗಳ ಬೆಂಬಲ ಯಾರಿಗಿದೆಯೋ ಅವರು MLAಗಳ ಬೆಂಬಲ, DKಗೆ MLAಗಳ ಬೆಂಬಲನೇ ಇಲ್ಲ, ಯಾರಿದ್ದಾರೆ ಅಂತ ಕೇಳಿದ್ರು. ನಿನ್ನೆ ಏನು ಪ್ಲೇಟ್ ಚೇಂಜು? ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳಬೇಕು, DKನೂ ಕೇಳಬೇಕು ಅಂತಾರೆ. ಇವತ್ತು ಹೇಳಿದರೆ ನಾಳೆನೂ ಹೇಳ್ತಾರೆ, ಯಾಕಂದರೆ ಕಾಲ ಹತ್ರ ಬರ್ತಾ ಇದೆ, ಔಟ್ ಗೋಯಿಂಗ್.
ಈ ಗಲಾಟೆಯಲ್ಲಿ ರೈತರು ಸಾಯ್ತಾ ಇದ್ದಾರೆ.
ನೋಡೋಣಪ್ಪ, ಅವರು ಎಲ್ಲ DK ಜ್ಯೋತಿಷ್ಯ ನಂಬೋರು, ದೇವರುಗಳನ್ನ ಸುತ್ತಾ ಇದ್ದಾರೆ. ಅದು 6 ತಿಂಗಳಿಗೆ ವರ ಕೊಡುತ್ತೋ ಗೊತ್ತಿಲ್ಲ.
ಸರ್ ಇನ್ನೊಂದು ಇಂಪಾರ್ಟೆಂಟ್ ನಿನ್ನೆ.
ನಾಗ ಇದೆಲ್ಲ ಬಂದ್ ಮಾಡಿದಾರಂತೆ. ನನಗೆ ನನ್ನ ಕಿವಿ ಸ್ವಲ್ಪ ಕೇಳಿಸ್ತಾ ಇಲ್ಲ, ನಾಗಗಳು ಅಂತ ಕೇಳಿಸ್ತಾ ಅದಕ್ಕೆ. ನಾಗಗಳು ಬಂದು ಮಾಡಿದರೆ ಗೊತ್ತಿಲ್ಲ.
ಜ್ಯೋತಿಷ್ಯ ಬೇರೆ.